ಇಲ್ಲಿ ಇಂಗು ಗುಂಡಿಯನ್ನು ಇಲ್ಲಿ ಮಾಡ್ಕೊಂಡಿದ್ದೇವೆ. ಟ್ರೆಂಚ್ ಇದು ಈ ಕಡೆ ಇದು ಹೈಟ್ ಇರೋದ್ರಿಂದ ಇಲ್ಲಿ ಟ್ರೆಂಚ್ ತೆಗೆದು ಮಣ್ಣು ತೆಗೆದು ಇಲ್ಲಿ ಹಾಕಿದ್ದೀವಿ. ಇಲ್ಲೂ ಲಾವಂಚ ಚೆನ್ನಾಗಿ ಇಲ್ಲಿ ಬಂದಿದೆ. ಲಾವಂಚದ ಜಾಗ ಇದು. ಇದೆಲ್ಲ ಗ್ರೀನ್ ಏರಿಯಾ, ಇದು ಎಲ್ಲ ಅಗಸೆ. ಇದು ನಮ್ಮ ಈ ತೋಟದ ಒಂದು ಮತ್ತೊಂದು ಭಾಗದ ಇದು ಗೇಟು. ಈ ಗೇಟು ವಿ ಶೇಪಾಗಿ ಬಂದು ಈ ಥರ ವಿ ಶೇಪಾಗಿ ಬಂದು ಈ ರೀತಿ ಒಳಗಡೆ ಮಾಡಿದ್ವಿ. ಅದು ಮೇಯ್ನ್ ರೋಡು. ಮೇಯ್ನ್ ರೋಡಿಂದ ಈ ಕಡೆಗೆ ತೋಟ ವಿ ಶೇಪಾಗಿ ಬಂದು ಇದು ಈ ರೋಡು ಈ ಥರ ಇಲ್ಲಿ ಕಂಟಿನ್ಯೂ ಆಗ್ತದೆ ಈ ರೋಡು. ಇಲ್ಲಿ ಪಕ್ಕದಲ್ಲಿ ವಾಸ್ತು ಪ್ರಕಾರ ಇದು ಇದು ದೇವಮೂಲೆ ಬರ್ತದೆ ಅಂದ್ಬಿಟ್ಟು ಇಲ್ಲಿ ಕೃಷಿ ಹೊಂಡ. ಇಲ್ಲಿ ಯಾವುದೇ ಒಂದು ಇನ್ನೂ ನೀರು ತುಂಬಿಸುವಂಥ ಯೋಜನೆಯನ್ನು ಮಾಡಿಲ್ಲ. ಈಗೆಲ್ಲ ನೆಕ್ಸ್ಟ್ ಮಳೆ ಬಂದಾಗ ಗಿಡಗಳೆಲ್ಲ ನೀರೆಲ್ಲ ಇಂಗಿದಾಗ ಇಲ್ಲಿ ಆಟೋಮೆಟಿಕ್ಕು ನೀರು ಉದ್ಭವ ಆಗ್ತದೆ. ಈಗ ನಾವೆಲ್ಲ ಆದಷ್ಟು ಮೇಲ್ಗಡೆ ಟ್ಯಾಂಕ್ಗೆ ನೀರು ತುಂಬಿಸ್ಕೊಂಡು ಅದರಿಂದನೇ ನೀರು ಬಿಟ್ಕೊಳ್ಳೋದ್ರಿಂದ ಕ್ರಮೇಣ ಇದು ಒಂದು ವರ್ಷ ಎರಡು ವರ್ಷದಲ್ಲಿ ಇಲ್ಲಿ ನೀರು ಆಟೋಮೆಟಿಕ್ಕು ತುಂಬಕ್ಕೆ ಶುರು ಆಗ್ತದೆ. ಸರ್ಕಾರಿ ನಿಯಮ ಪ್ರಕಾರ ಆ ಕಡೆಯಿಂದ ಒಂದು ಪೈಪ್ ಇರಬೇಕು, ಕೃಷಿ ಹೊಂಡ ಮಾಡೋದು ಸರ್ಕಾರ. ಆ ಕಡೆಯಿಂದ ಒಂದು ಪೈಪ್ ಇರಬೇಕು, ಇಲ್ಲೊಂದು ಗುಂಡಿ ಇರಬೇಕು, ಅಲ್ಲಿ ಹೊರಗಡೆ ಒಂದು ಪೈಪ್ ಇರಬೇಕು. ಅದ್ರ ಪಕ್ಕದಲ್ಲಿ ನಿಂತ್ಕೊಂಡು ಒಂದು ಐವತ್ತು ಸಾರಿ ಫೋಟೋ ತೆಗೆಸ್ಬಿಟ್ಟು ಆಫೀಸಿಗೆ ಬನ್ನಿ, ಅಲ್ಲಿಗೆ ಬನ್ನಿ, ಇಲ್ಲಿಗೆ ಬನ್ನಿ, ಅವ್ರು ಕೊಡಬೇಕು, ಆ ಟೇಬಲ್ ಕೊಡಬೇಕು, ಈ ಟೇಬಲ್ ಕೊಡಬೇಕು ಅಂತೆಲ್ಲ ಕೊಟ್ಟಾಗುವಾಗ ಕೊನೆಗೆ ಅದು ಜಾಬ್ ಕಾರ್ಡ್ನವ್ರಿಗೆ ಸಮ ಆಯಿತು. ಆಮೇಲೆ ದುಡ್ಡೇ ನೇರವಾಗಿ ಬರೋಲ್ಲ, ಜಾಬ್ ಕಾರ್ಡಿಗೆ ಬಂದಿರೋರ ಹತ್ರ ದುಡ್ಡು ಹಾಕಿರ್ತಾರೆ, ಅವ್ರ ಹತ್ರ ಹೋಗ್ಬಿಟ್ಟು ತಲೆ ಕೆರ್ಕೊಂಡು ಯಾವಾಗ ದುಡ್ಡು ಕೊಡ್ತೀಯ ಇದು ಕೊಡ್ತೀಯಾ ಅಂತೆಲ್ಲ ಹೇಳಿ ಅದೆಲ್ಲ ನಾಟಕದ ಯೋಜನೆಗಳವೆಲ್ಲ. ಅದ್ರ ಬದಲು ನಾವು ಮಾಡಿದ್ದೀವಲ್ಲ ಕೃಷಿ ಹೊಂಡಗಳು, ಆ ರೀತಿ ನೀವೇ ಸ್ವಂತ ಮಾಡ್ಕೊಳ್ಳೋದು ತುಂಬ ಉತ್ತಮ. ಇಲ್ಲೂ ಕಂದುಗಳೆಲ್ಲ ಬಂದಿದೆ, ಇದು ಒಳ್ಳೆಯ ಸೈಜಾಗಿದೆ, ಅದ್ರ ಸುತ್ತ ಮರಿಗಳೆಲ್ಲ ಬಂದಿದೆ, ಸಣ್ಣ ಸಣ್ಣ ಕಂದುಗಳು. ಭೂಮಿ ಯಾವ ಕಡೆಗೆ ವಾಟ ಇರ್ತದೆ ಅದಕ್ಕೆ ಕೆಳಭಾಗದಲ್ಲಿ ಅದನ್ನ ಚರಂಡಿ ತಗೊಳ್ಬೇಕು ನಾವು. ಇದು ರಸ್ತೆ, ಇದು ಇದು ಗೇಟಿನ ರಸ್ತೆ. ಇಲ್ಲಿ ಇದು ಹೈಟಲ್ಲಿದೆ, ಇದು ತಗ್ಗಲ್ಲಿದೆ. ಇಲ್ಲಿ ಚರಂಡಿ ತೆಗೆದು ಮಣ್ಣು ಮೇಲೆ ಹಾಕಿದ್ದೀವಿ. ಇಲ್ಲೂ ಲಾವಂಚ, ಇಲ್ಲೂ ಕೂಡ ಅಷ್ಟೇ, ಇಲ್ಲೂ ಲಾವಂಚ ಇಲ್ಲಿ ಹಾಕಿರೋದ್ರಿಂದ ಇದೆಲ್ಲ ಮಣ್ಣು ಕುಸಿಯೋದಿಲ್ಲ.
ಲಾವಂಚ ಚೆನ್ನಾಗಿ ಬಂದಿದೆ. ಯಾವ ಕಡೆಗೆ ಡೌನ್ ಇದೆ ಆ ಕಡೆಗೆ ನೋಡಿಕೊಂಡು ನಾವು ಇದು ಮಾಡಬೇಕು. ಇಲ್ಲೆಲ್ಲ ಸೈಡಲ್ಲೆಲ್ಲ ಕ್ರೋಟನ್ನು, ರಸ್ತೆ ಪಕ್ಕದಲ್ಲೂ ಇಲ್ಲೂ ಅಷ್ಟೇ ತೆಂಗಿನ ಗಿಡ ಹಾಕ್ಕೊಂಡಿದ್ದೇವೆ. ರೋಡ್ ಪಕ್ಕದಲ್ಲಿ ತೆಂಗಿನ ಗಿಡ ಇರಲಿ ಅಂದ್ಬಿಟ್ಟು ಗೇಟ್ಗೆ. ಮುಂದೆ ತುಂಬ ಒಂದು ಒಳ್ಳೆಯ ಅದ್ಭುತವಾದ ಒಂದು ಸೀನ್ ಬರ್ತದೆ, ಒಳ್ಳೆ ತೋಟ ಆಗ್ತದೆ ಇದೆಲ್ಲ. ನಾಳೆಗೆ ಏನಾದರೂ ಸಭೆ ಸಮಾರಂಭಗಳೆಲ್ಲ ಮಾಡಿದಾಗ ಅವರಿಗೆ ಎರಡು ಕಡೆ ಡೋರು, ಅಲ್ಲೊಂದು ಗೇಟ್ ಇಟ್ಟಿದ್ದಾರೆ, ಇಲ್ಲೊಂದು ಗೇಟ್ ಇಟ್ಟಿದ್ದಾರೆ. ಇದು ಅವ್ರದ್ದೊಂದು ಪರ್ಮನೆಂಟ್ ಗೇಟ್ ಇದು. ಈಗ ಸದ್ಯಕ್ಕೆ ಇದನ್ನ ಇಲ್ಲಿ ಬಳಸ್ತಾ ಇಲ್ಲ. ಇಲ್ಲೆಲ್ಲ ಕ್ರೋಟನ್ ಗಿಡಗಳನ್ನ ಹಾಕಿದ್ದೀವಿ. ಇಲ್ಲಿ ತೆಂಗಿನ ಗಿಡ ಎಲ್ಲ ಇಲ್ಲಿ ಇದೆ. ಇಲ್ಲೂ ಅಗಸೆ ಎಗ್ಲಿಸಿಯ ನೈಟ್ರೋಜನ್ ಫಿಕ್ಸೇಷನ್ಗೆ ಸುಮಾರು ಇದೆ. ಒಂದು ಎಕರೆಗೆ ಕಡಿಮೆ ಅಂತ ಹೇಳಿದ್ರೆ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಗಿಡನೇ ಇದೆ ಇಲ್ಲಿ. ಅಂದರೆ ಒಂದು ಒಂಬತ್ತು ಹತ್ತು ಎಕರೆಗೆ ಇಲ್ಲಿ ಒಂದು ಒಂದು ಲಕ್ಷ ನಲ್ವತ್ತು ಸಾವಿರ ಗಿಡದ ಮೇಲೆ ಇದೆ ಇಲ್ಲಿ. ಅಂದರೆ ಸರಾಸರಿ ನಾವು ಒಂದು ಎಕರೆಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ಗಿಡ ಲೆಕ್ಕ ಅಂತೂ ಹದಿನೈದು ಸಾವಿರ ಗಿಡ ಅಂತೂ ಇಲ್ಲಿ ಒಂದು ಎಕರೆಗಿದೆ. ಹದಿನೈದು ಸಾವಿರ ಗಿಡ ಅಂತ ಹೇಳಿದ್ರೆ ಈಗ ನಿಮಗೆ ಒಂದು ಒಂಬತ್ತರಿಂದ ಹತ್ತು ಎಕರೆಗೆ ನೀವು ಒಂಬತ್ತು ಎಕರೆಗೆ ಇಟ್ಕೊಂಡ್ರು ಒಂದು ಲಕ್ಷ ಮೂವತ್ತೈದು ಸಾವಿರ ಗಿಡಗಳಿದೆ ಇಲ್ಲಿ. ಒಂದು ಲಕ್ಷ ಮೂವತ್ತೈದು ಸಾವಿರ ಗಿಡಗಳನ್ನು ನೆಡೋದಂದರೆ ಆ ಭೂ ಮಾಲೀಕರಿಗೆ ಅದರಷ್ಟು ದೊಡ್ಡ ಪುಣ್ಯದ ಕೆಲಸ ಬೇರೆ ಯಾವುದಿಲ್ಲ. ಹೀಗೆ ಇದು ಇಲ್ಲಿ ಬೋರ್ವೆಲ್ಗೆ ಹೋಗೋಕ್ಕೆ ಇಲ್ಲೊಂದು ರಸ್ತೆ ಬಿಟ್ಕೊಂಡಿದ್ದೀವಿ. ಬೋರ್ವೆಲ್ಲು ಅಲ್ಲಿ ಇದೆ. ಅಲ್ಲಿ ಏನೋ ನಾಳೆ ಬೋರ್ವೆಲ್ ಏನೋ ರಿಪೇರಿ ಆಗ್ತದೆ ಅಂತ ಹೇಳಿದ್ರೆ ಇದು ಮಾಡ್ಬೋದು. ಇಲ್ಲ ಇಲ್ಲಿ ಗೇಟ್ ಕಡೆಯಿಂದ ಏನೋ ಒಂದು ದೊಡ್ಡ ಸಭೆ ಸಮಾರಂಭ ಫಂಕ್ಷನ್ ಮಾಡಬೇಕಿಲ್ಲಿ ಅಂದರೆ ಒಂದು ಸಮಯ ಅಲ್ಲಿಂದ ಒಂದು ಕಾರ್ ಬರ್ತಾ ಇದೆ, ಇಲ್ಲಿಂದ ಎದುರುಗಡೆ ಒಂದು ಕಾರ್ ಹೋಗ್ತಾ ಇದೆ ಅಂದರೆ ಇಲ್ಲಿ ಪಕ್ಕಕ್ಕೆ ನಿಂತ್ಕೊಂಡು ಇಲ್ಲಿ ಜಾಗ ಮಾಡ್ಕೊಳ್ಬೋದು. ಅಥವಾ ಏನಾದರೂ ಸ್ಕೂಲ್ಗಳು ಹುಡುಗರು ಅವರು ಇವರು ವಿಸಿಟರ್ಸ್ ಏನಾದ್ರು ಬಂದರು ಅಂದರೆ ದೊಡ್ಡ ದೊಡ್ಡ ಬಸ್ಗಳನ್ನ ಬೇಕಾದ್ರೆ ಇಲ್ಲಿ ಆರಾಮಾಗಿ ನಿಲ್ಲಿಸ್ಕೊಳ್ಬೋದು. ಆಮೇಲೆ ಇಲ್ಲಿ ಬಂದು ಹೀಗೆ ರೋಡು ಇಲ್ಲಿ ಹೀಗೆ ಹೋಗ್ತದೆ. ಎಲ್ಲ ನೋಡ್ಬೋದು ನೀವು. ಯಾವ ತೋಟದಲ್ಲಿ ನಮ್ಗೆ ನೋಡ್ಬೋದು ಎಲ್ಲ ನೀರಿನ ಟ್ಯಾಂಕ್ ಇಟ್ಟಿರ್ತೀವಿ, ಡ್ರಮ್ಗಳು. ಆ ಡ್ರಮ್ಗಳಲ್ಲೆಲ್ಲ ತರಕಾರಿನ ಕೊಳೆದು ಹಾಕೋದು, ಸೊಪ್ಪು ಕೊಳೆ ಹಾಕೋದು, ಎಲ್ಲ ಒಂದೊಂದು ಕೊಳೆ ಹಾಕಿ ಅದ್ರ ನೀರನ್ನೆಲ್ಲ ನಾವು ಬಳಸ್ಬೋದು. ಇದು ಕೂಡ ಒಂದು ಅದ್ಭುತವಾದ ಒಂದು ಭಾಗ. ಇಲ್ಲೆಲ್ಲ ನಾವು ಏಲಕ್ಕಿ, ಅಡಿಕೆ, ಕಾಫಿ ಇದನ್ನೆಲ್ಲ ಇಲ್ಲಿ ಆಲ್ರೆಡಿ ಹಾಕಿದ್ದೇವೆ. ಇದು ಏಲಕ್ಕಿ ನಾವು ಹಾಕಿದ ಮೇಲೆ ಎಲ್ಲ ಮರಿಗಳು ಬಂದಿದೆ, ಅದರಲ್ಲಿ ಕಂದು ಓಪನ್ ಆಗಿದೆ ಇಲ್ಲಿ. ನೋಡಿ ಇವಾಗ ಏಲಕ್ಕಿ ಇದು ನಾವು ಹಾಕಿದ್ದು ಒಂದು, ಇಲ್ಲೆಲ್ಲ ಈಗ ಮರಿಗಳೆಲ್ಲ ಬಂದಿದೆ, ಇದೆಲ್ಲ ಮೊಳಕೆ ಬಂದಿದೆ, ಅದು ಅದು ಬಂದಿದೆ. ಇದು ಕಾಫಿ, ಈಗ ಇದು ಏಲಕ್ಕಿ ನೋಡಿ, ಇದೆಲ್ಲ ಈ ವಾತಾವರಣದಲ್ಲಿ ಇದು ತಂಪಾಗಿರ್ತದೆ. ಮತ್ತು ನಿಮ್ಮ ಅಡಿಕೆಗೆ ಇಲ್ಲಿ ಬಿಸಿಲು ಬೇಕು ಅಂದರೆ ನಾವೇನು ಮಾಡ್ಬೋದು, ಈ ರೀತಿ ಗ್ಲೀಸಿಗೆ ಈ ಥರ ಕಟ್ ಮಾಡಿ ಇಲ್ಲಿ ನೆಲಕ್ಕೂ ಹಾಕ್ಬಿಡ್ಬೋದು. ಅದಕ್ಕೆ ಸ್ವಲ್ಪ ಬಿಸಿಲು ಬೀಳೋ ಥರದಲ್ಲಿ ಅದನ್ನ ನೋಡ್ಕೊಳ್ಬೋದು. ಈ ಥರ ಫ್ರೀ ಮಾಡ್ಕೊಬೋದು. ನಿಮ್ಮ ತೋಟಕ್ಕೆ ಎಷ್ಟು ಬೇಕು ನೆರಳು ಅನ್ನೋದನ್ನ ನೀವೇ ತಿರುಗಾಡ್ತಾ ತಿರುಗಾಡ್ತಾ ತೀರ್ಮಾನ ಮಾಡ್ಕೊಳ್ಬೇಕು. ಅಗಸೆ ಒಳ್ಳೆ ಹೈಟಾಗಿ ಹೋಗಿದೆ ನೋಡಿ. ಇಲ್ಲಿ ಅಡಿಕೆ ಚೆನ್ನಾಗಿ ಬಂದಿದೆ. ಇಲ್ಲೂ ಕಾಫಿ ಲೈನನ್ನು ಇಲ್ಲಿ ಹಾಕ್ಕೊಂಡಿದ್ದೇವೆ, ಎರಡು ಲೈನ್. ಇದಕ್ಕೊಂದು ಸಪ್ರೇಟ್ ಡ್ರಿಪ್ ಲೈನ್ ಮಾಡ್ಕೊಂಡಿದ್ದೇವೆ. ಇದು ಬಾಳೆ ನೋಡಿ, ಬಾಳೆಯಲ್ಲಿ ಇದ್ರ ಪಕ್ಕದಲ್ಲಿ ಮರಿಗಳು ಬಂದಿದೆ. ಇದೆಲ್ಲ ಗುಂಪು ಬಾಳೆ. ಇದು ಒಂದು ಬಾಳೆಯಿಂದ ಒಂದು ಬಾಳೆಗೆ ಹದಿನೆಂಟು ಅಡಿ ಅಂತರ ಇದೆ. ಇಲ್ಲೊಂದು ಬಾಳೆ ಇದ್ದರೆ ಅಲ್ಲಿ ಹದಿನೆಂಟು ಅಡಿ ಒಂದು ಬಾಳೆ ನೋಡಿ. ಅಲ್ಲಿಂದ ಆ ಬಾಳೆಯಿಂದ ಈ ಬಾಳೆಗೆ ಹದಿನೆಂಟು ಅಡಿ ಇದೆ, ಹದಿನೆಂಟು ಅಡಿ, ಹದಿನೆಂಟು ಅಡಿ. ಪುನಃ ಈ ಬಾಳೆಯಿಂದ ಈ ಬಾಳೆಗೆ ಹದಿನೆಂಟು ಅಡಿ, ಹದಿನೆಂಟು ಅಡಿ. ಅದು ಅದು ಗುಂಪು ಬಾಳೆ. ಮತ್ತು ಆಮೇಲೆ ಈ ಬಾಳೆಯಿಂದ ಆ ಬಾಳೆಗೆ ಹದಿನೆಂಟು ಅಡಿ. ಆಗ ಅದು ಗುಂಪು ಬಾಳೆ. ಅದ್ರ ಮಧ್ಯದಲ್ಲಿ ಎಷ್ಟೇ ಮರಿಗಳು ಬಂದರೂ ಅದನ್ನ ಅಲ್ಲೇ ಬಿಡಬೇಕು ನಾವು. ಅದ್ರ ಮಧ್ಯದಲ್ಲಿ ಇಲ್ಲಿ ನಾವು ಅಡಿಕೆ, ಏಲಕ್ಕಿ ಈ ಥರ ಹಾಕ್ಕೊಂಡು ಇದು ಗುಂಪು ಬಾಳೆ. ಇದು ನೋಡಿ, ಆ ಬಾಳೆಯಿಂದ ಆ ಬಾಳೆಗೆ ಹದಿನೆಂಟು, ಆ ಬಾಳೆಯಿಂದ ಆ ಬಾಳೆಗೆ ಹದಿನೆಂಟು, ಈ ಬಾಳೆಯಿಂದ ಈ ಬಾಳೆಗೆ ಹದಿನೆಂಟು. ಇಷ್ಟರಲ್ಲಿ ನಮ್ಮ ಗಿಡಗಳು ಇಲ್ಲಿ ತಿರುಗಾಡ್ತಾ ಇರಬೇಕು. ನುಗ್ಗೆ ಗಿಡ ಎಲ್ಲ ತುಂಬ ಶೀತ ಇರೋ ಕಡೆ, ನೀರು ಜಾಸ್ತಿ ಇರೋ ಕಡೆ ನುಗ್ಗೆ ಬೆಳವಣಿಗೆ ಕಡಿಮೆ ಬರಲ್ಲ. ನುಗ್ಗೆಗೆ ಏನಿದ್ರು ನೀರು ಎಷ್ಟು ಕಡಿಮೆ ಕೊಡ್ತೀರಿ ಅಷ್ಟು ಒಳ್ಳೆಯದು. ನೀವು ತಿರುಗಾಡುವಾಗ ಹಿಂಗೆ ಅಷ್ಟೇ. ಇದ್ರ ಮೇಲ್ಗಡೆ ಸುಳಿಯನ್ನು ನಾವು ಇಲ್ಲಿ ಕಟ್ ಮಾಡಬೇಕಾಯಿತು, ಎರಡು ಅಡಿಗೆ ಕಟ್ ಮಾಡಬೇಕಾಯ್ತು, ಇಷ್ಟಕ್ಕೆ ಕಟ್ ಮಾಡ್ಬೇಕು ಲೆಕ್ಕದಲ್ಲಿ. ನುಗ್ಗೆನ ಇಷ್ಟಕ್ಕೆ ಕಟ್ ಮಾಡಿಬಿಟ್ರೆ ನಿಮಗೆ ಬ್ರ್ಯಾಂಚಸ್ ಬರ್ತದೆ ಚೆನ್ನಾಗಿ, ಆಮೇಲೆ ಒಳ್ಳೆ ಇಳುವರಿ ಇರ್ತದೆ. ಆಮೇಲೆ ಇದನ್ನ ನೀವು ಕಟ್ ಮಾಡ್ಕೊಂಡು ಇದನ್ನ ಪಲ್ಯ ಥರ ಸೇವಿಸ್ಕೊಂಡು ದಿನ ನಮಗೆ ಬೇಕಾದ ತರಕಾರಿಯನ್ನು ನಮ್ಮ ಜಮೀನಿಂದಲೇ ನಾವು ತಗೊಳ್ಳೋ ಥರ ಮಾಡ್ಕೊಳ್ಬೇಕು. ನಮ್ಮ ತೋಟನೇ ಸೂಪರ್ ಮಾರ್ಕೆಟ್ ಆಗಬೇಕು. ತರಕಾರಿ ಯಾವುದು ಹಣ್ಣು ಹಂಪಲ ಏನೇ ಇದ್ರೂ ನಮ್ಮ ತೋಟದಲ್ಲಿಂದೇ ನಾವು ಬೆಳ್ಕೊಳ್ಳೋ ಥರ ಮಾಡಬೇಕು. ಶುದ್ಧವಾದ ಆಹಾರನೇ ನಮ್ಮ ಆರೋಗ್ಯವನ್ನು ಕಾಪಾಡೋದು. ನೋಡಿ, ಈ ರೀತಿ ತುದಿ ತುದಿನ ಈ ಥರ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಾಗ ಅಲ್ಲೇ ಬ್ರ್ಯಾಂಚಸ್ ಹೊಡಿತದೆ. ಇದು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡು ನೀವು ಆ ಪುಡಿಯನ್ನು ಯಾವಾಗ ಬೇಕಾದ್ರೂ ಬಳಸ್ಬೋದು. ಈ ಬೋರ್ವೆಲು ಬೋರ್ವೆಲ್ ನಾಳೆಗೆ ಏನಾದರೂ ರಿಪೇರಿ ಆದರೆ ಅದಕ್ಕೇನಾದ್ರು ತೆಗಿಬೇಕು, ಮೋಟ್ರ್ ಇಳಿಸ್ಬೇಕು, ಹರಿಸ್ಬೇಕು ಅಂದಾಗ ಏನೋ ಒಂದು ಬೋರ್ವೆಲ್ಗೆ ಹೋಗೋದು ಒಂದು ದಾರಿ ನಮಗೆ ಯಾವಾಗಲೂ ಇರಲೇಬೇಕಿಲ್ಲಿ. ಅವಾಗೇನಾಗುತ್ತೆ, ಬೋರ್ವೆಲ್ಲು ಮೋಟ್ರು ಇಲ್ಲಿ ಇಟ್ಕೊಳ್ಳೋಕ್ಕೆ ಭಾಳ ಅನುಕೂಲ ಆಗುತ್ತೆ. ಅಲ್ಲಿಂದ ಈ ಭಾಗ ಇದು ಅಷ್ಟೇ, ಇದು ಒಂದು ಇಲ್ಲಿ ತಿರುಗಾಡೋಕ್ಕೆ ಒಂದು ರಸ್ತೆ ಭಾಗ ಇಟ್ಕೊಂಡಿದ್ವಿ. ಅಲ್ಲೊಂದು ಮೋಟ್ರ್ ಭಾಗ ಇದೆ, ಇದೊಂದು ರಸ್ತೆ. ಜಮೀನೊಳಗಡೆ ರಸ್ತೆಗಳು ಎಷ್ಟು ಚೆನ್ನಾಗಿ ನಿರ್ಮಾಣ ಮಾಡ್ಕೊಳ್ತೀರಿ ಅದು ಮುಂದೆ ನಿಮ್ಮ ತೋಟ ಮೇಂಟೈನ್ ಮಾಡೋಕ್ಕೆ ಒಂದು ಒಳ್ಳೇದಿದು. ರಸ್ತೆಗೆ ತೋಟಗಳಿಗೆ ಯಾವಾಗಲೂ ಅಷ್ಟೇ ರಸ್ತೆ ಭಾಳ ಮುಖ್ಯ. ಜಮೀನು ಸುತ್ತಾನೂ ರಸ್ತೆ ಇರಬೇಕು, ಮಧ್ಯದಲ್ಲಿ ನಿಮ್ಗೆ ಬೇಕಾದೆಲ್ಲ ಪಾಟ್ ಪಾಟ್ ಪಡ್ಕೋಬೇಕು. ಈಗ ನೇನೋ ನಾಳೆಗೇನೋ ಒಂದು ಜಮೀನಿಗೆ ನೀವು ಒಂದು ದನದ ಗೊಬ್ಬರನೇ ಹೊಡಿಸ್ತೀರಾ, ಅಥವಾ ನಿಮ್ಮ ಒಂದು ಜಮೀನಲ್ಲಿ ತೆಂಗಿನಕಾಯಿ ಆಗ್ತದೆ ಅಥವಾ ಅಡಿಕೆ ಆಗ್ತದೆ, ಅದೆಲ್ಲ ತಗೊಂಡೋಗ್ಬೇಕಂದ್ರೆ ಗಾಡಿ ಎಲ್ಲಿ ಬೇಕಾದ್ರೆ ಅಲ್ಲಿ ಬರ್ಬೋದು ಆರಾಮಾಗಿ. ಇಲ್ಲಿ ಬಂದು ಇಲ್ಲಿ ಲೋಡ್ ನಿಲ್ಲಿಸ್ಕೊಳ್ಬೋದು, ಇಲ್ಲಿ ತಂದೆಲ್ಲ ಸುರ್ಕೊಳ್ಬೋದು, ಇಲ್ಲಿಂದ ಲೋಡ್ ಮಾಡ್ಕೋಬೋದು. ನೀವೆಲ್ಲೂ ರಸ್ತೆ ಬಿಡದೇ ಇದ್ದರೆ ನಾಳೆಗೆ ನಿಮ್ಮ ಜಮೀನಲ್ಲಿ ಬೆಳೆ ಆಗಿದ್ದನ್ನ ತುಂಬ್ಕೊಂಡು ಹೋಗ್ಬೇಕಾದ್ರೆ ಭಾರಿ ಕಷ್ಟ. ಅದರಿಂದ ತೋಟ ಮಾಡುವಾಗಲೇ ರಸ್ತೆಗಳನ್ನ ಪ್ಲ್ಯಾನ್ ಮಾಡಿ ಎಲ್ಲೆಲ್ಲಿ ರಸ್ತೆ ಬಿಡಬೇಕು ಅಂತೆಲ್ಲ ಬಿಟ್ಕೊಂಡ್ರೆ ಮಾತ್ರ ನಿಮ್ಮ ತೋಟ ಯಶಸ್ವಿ ಆಗೋಕ್ಕೆ ಕಾರಣ ಆಗ್ತದೆ. ಅದು ಬಿಟ್ಬಿಟ್ಟು ಜಾಗ ವೇಸ್ಟ್ ಆಗ್ತದೆ ಅಂತ ಏನಾದರೂ ನೀವೇನಾದರೂ ಇವತ್ತು ಜಿಪುಣತನ ತೋರಿಸಿದ್ರೆ ನಾಳೆಗೆ ಆ ಮರಗಳನ್ನೆಲ್ಲ ಕಟ್ ಮಾಡಿ ತೆಗೆದು ಅಥವಾ ಕಾರ್ಮಿಕರಿಗೆ ಹೆಚ್ಚು ಸಂಬಳ ಕೊಟ್ಟು ಕೆಲಸ ಮಾಡುವಂಥ ಸ್ಥಿತಿ ಬರ್ತದೆ. ಅದರಿಂದ ನಾವು ಯಾವಾಗಲೂ ತೋಟದಲ್ಲಿ ಬೇಲಿ ಎಷ್ಟು ಮುಖ್ಯನೋ ಒಳಗಡೆ ರೋಡ್ ಬಿಟ್ಕೊಳ್ಳೋದು ಅಷ್ಟೇ ಮುಖ್ಯ. ನೋಡಿ, ಈ ಕಡೆಯಿಂದನೂ ಒಂದು ರೋಡ್ ಹಿಂಗೆ ಬರ್ತದೆ, ಆ ಗೇಟ್ ಮೇಯ್ನ್ ಗೇಟಿಂದ ಬೋರ್ವೆಲ್ಗೆ ಹೋಗೋಕೆ ಹಿಂಗೊಂದು ರೋಡ್ ಮಾಡ್ಕೊಂಡಿದ್ದೀವಿ. ಆಮೇಲೆ ಇದರ ಮಧ್ಯದಲ್ಲಿ ಇಲ್ಲಿಂದ ಆ ತೋಟಕ್ಕೆ ಹೋಗಲಿ, ಆ ಗೇಟ್ ಹತ್ರ ಹೋಗೋಕ್ಕೆ, ಮನೆ ಹತ್ರ ಹೋಗೋಕ್ಕೆ ಇಲ್ಲೊಂದು ರೋಡ್ ಬಿಟ್ಕೊಂಡಿದ್ದೀವಿ. ಆಮೇಲೆ ಜಮೀನು ಸುತ್ತ ರೋಡ್ ಇದೆ. ಆಮೇಲೆ ಇಲ್ಲೆಲ್ಲ ಬಸ್ಸಿಗಾಲುವೆ ಸೇಮ್ ಎಲ್ಲ ಕಡೆನೂ ಅಷ್ಟೇ ಲಾವಂಚ ಹಾಕಬೇಕು. ಬಸ್ಸಿಗಾಲುವೆ ಪಕ್ಕದಲ್ಲೆಲ್ಲ ಲಾವಂಚ ನಾವು ಹಾಕ್ಕೊಳ್ಳೇಬೇಕು. ಈ ತೋಟವನ್ನು ನಾವು ನಿಮಗೆ ಮೊದಲೇ ತೋರಿಸ್ಬೇಕಾಗಿತ್ತು, ಇದನ್ನ ತೋರ್ಸೋಕ್ಕೆ ಕೆಲವು ಕಾರಣಾಂತರದಿಂದ ಲೇಟ್ ಆಯಿತು, ಆಗಲಿಲ್ಲ. ಇಲ್ಲೆಲ್ಲ ಲಾವಂಚ ಎಲ್ಲ ಚೆನ್ನಾಗಿ ಬಂದಿದೆ. ಆಮೇಲೆ ಎಲ್ಲ ಕಡೆ ಇರೋ ಥರದಲ್ಲೂ ಇಲ್ಲೂ ನಾವು ಎಲ್ಲ ಕಡೆ ಡ್ರಮ್ಗಳನ್ನೆಲ್ಲ ಇಟ್ಟಿದ್ದೀವಿ. ಇಲ್ಲೂ ಅಷ್ಟೇ ನೋಡಿ, ತೆಂಗಿನ ಗಿಡ ಅಲ್ಲಿಂದ ಅಲ್ಲಿಗೆ ಹೆಚ್ಚು ಕಮ್ಮಿ ಒಂದು ನಲ್ವತ್ತು ನಲ್ವತ್ತೈದು ಅಡಿ ದೂರ ಇದೆ. ನಾಳೆಗೆ ನಿಮಗೆ ಇದು ಟೆಂಪ್ರವರಿ ಗಿಡಗಳನ್ನೆಲ್ಲ ತೆಗೆದುಬಿಟ್ಟು ನಮಗೆ ತೆಂಗಿಂದ ತೆಂಗಿಗೆ ಇಲ್ಲಿ ಒಂದು ನಲ್ವತ್ತಡಿ ರೋಡ್ ಇರ್ತದೆ. ಇಲ್ಲಿ ನಲ್ವತ್ತಡಿ ರೋಡಲ್ಲ ಅಂತೇಳಿದ್ರೆ ನೀವು ಪಕ್ಕದಲ್ಲಿ ಗಾಡಿನೂ ನಿಲ್ಲಿಸ್ಕೊಳ್ಬೋದು. ಒಂದು ಗಾಡಿಗೆ ಒಂದು ಗಾಡಿಗೆ ಇಲ್ಲಿ ಸೈಡ್ ಕೊಡೋಕ್ಕೂ, ಅಥವಾ ನಾಳೆ ನಿಮ್ಮ ತೋಟದೊಳಗಡೆ ದೊಡ್ಡ ದೊಡ್ಡ ವೆಹಿಕಲ್ಗಳು ಬರ್ತದೆ ಅಂದ್ರೂ ರಸ್ತೆ ಮಾತ್ರ ವಿಶಾಲವಾಗಿ ಇರಬೇಕು. ನೋಡಿ, ಈಗ ಆ ತೆಂಗಿಂದ ನಮಗೆ ಆ ತೆಂಗಿಗೆ ಸುಮಾರು ಒಂದು ನಲ್ವತ್ತಡಿ ದೂರದಲ್ಲಿದೆ. ಇದು ಚೆನ್ನಾಗಿ ಬರ್ತದೆ. ಇಲ್ಲೂ ಅಷ್ಟೇ ಎಲ್ಲ ಕಾಫಿ, ಕೊಕ್ಕೋ ಏನೇನು ಹಾಕಬೇಕು ಅದೆಲ್ಲ ಇಲ್ಲಿ ಈಗಾಗಲೇ ಪ್ರಯೋಗ ಮಾಡಿದ್ದೀವಿ. ಎಲ್ಲ ಅಗಸೆ ಈಗ ಒಳ್ಳೆ ಸೀಸನ್, ಇವಾಗ ಎಲ್ಲ ಕಡೆನ ಹೂವು ಬರ್ತಾಯಿದೆ. ಇಲ್ಲಿ ಈಗ ಇದು ಎತ್ತರದ ಭಾಗ, ಇಲ್ಲಿ ಒಂದು ಇಲ್ಲಿ ನೋಡಿ ಈ ಥರ ಒಂದು ಚರಂಡಿ ಮಾಡ್ಕೊಂಡಿದ್ದೀವಿ, ಚರಂಡಿ. ಇದರ ಪಕ್ಕದಲ್ಲಿ ಲಾವಾಂಚ, ಈ ಕಡೆ ಲಾವಾಂಚ ಹಾಕುವ ಇದು ಏನೋ ಹುಡುಗರು ಬಿಟ್ಬಿಟ್ಟಿದ್ದಾರೆ. ಇದು ಮೇಲ್ಗಡೆ ಲಾವಾಂಚ ಕ್ಲೀನಾಗಿ ಬಂದಿದೆ. ಇಲ್ಲಿ ಅಗಸೆ ಇರೋದ್ರಿಂದ ನಮಗೆ ನೀರು ಚೆನ್ನಾಗಿ ಇಂಗ್ಲಿಕ್ಕೂ ಆಯಿತು, ಮತ್ತು ಆ ಮಣ್ಣು ಕುಸಿದಂಗಿರೋದಕ್ಕೆ ಲಾವಾಂಚ. ಲಾವಾಂಚವನ್ನು ನೀವು ಕಟ್ ಮಾಡಿ ಇದನ್ನು ಬೇಕಾದರೆ ಮನೆಗೋ ಶೆಡ್ಡು ಗಿಡ್ಡೋ ಕಟ್ಟೋಕೆ ಇದನ್ನ ಬಳಸ್ಕೊಳ್ಬೋದು. ಎ ಸಿಗೆ ಎಲ್ಲ ಬಾಕ್ಸ್ಗೆ ಹಿಂದ್ಗಡೆ ಇದನ್ನ ಎಲ್ಲ ಹಾಕಿ ನಿರ್ಮಾಣ ಮಾಡುವಂಥ ವ್ಯವಸ್ಥೆ ಇದೆ. ಗಿಡ ಮರ ಬೆಳ್ಕೊಂಡ್ರೆ ನಾಳೆಗೆ ಅದಕ್ಕೆ ವ್ಯಾಲ್ಯೂ ಬಂದೇ ಬರ್ತದೆ. ಮರ ಗಿಡಗಳಿಗೆ ವ್ಯಾಲ್ಯೂ ಬಂದಿದೆ ಅಂತ ಹೇಳಿ ಮರ ನೆಡೋದಕ್ಕಿಂತ ಮುಂದೆ ಬಂದೇ ಬರ್ತದೆ ಅಂತ ಹೇಳಿ ಗಿಡಗಳು ನಟ್ಟು ಬಿಡೋದು ಒಳ್ಳೆಯದು. ಅದು ಬುದ್ಧಿವಂತರ ಒಂದು ಲಕ್ಷಣ.
ನೋಡಿ, ಇಲ್ಲೆಲ್ಲ ಈಗ ಅಡಿಕೆ ಇದೆಲ್ಲ ಎರಡನೇ ರೌಂಡಾಗಿ ಮಾಡಿದ್ವಿ. ಆಮೇಲೆ ಇದು ಮೈನ್ ರೋಡಿಗೆ ಇದು ಹೋಗಿ ಸೇರ್ತದೆ. ಅಲ್ಲಿ ಒಂದು ನೀರಿನ ಟ್ಯಾಂಕ್ ಇದೆ. ನಾವೀಗ ಆ ಕಡೆಯಿಂದ ಹೋಗಿದ್ದಾವಾಗ ಈಗ ಒಂದು ರೌಂಡ್ ಇಲ್ಲಿಗೆ ಬಂದು ಇಲ್ಲಿ ಒಂದು ಬೋರ್ ಇರೋದ್ರಿಂದ ಇಲ್ಲೂ ಒಂದು ರಸ್ತೆಯನ್ನು ಬಿಟ್ಕೊಂಡಿದ್ದೀವಿ. ನೋಡಿ, ಇಲ್ಲೊಂದು ರಸ್ತೆ, ಇಲ್ಲಿ ಎಡಗಡೆ ಬಲಗಡೆ ಎಲ್ಲ ಕ್ರೋಟನ್ ಇದೆ. ಒಂದು ಗಾಡಿ ಹೋಗ್ಲಿಕ್ಕೆ ಇಲ್ಲಿ ಒಂದು ರಸ್ತೆನ ಬಿಟ್ಕೊಂಡಿದ್ದೀವಿ. ಈ ರಸ್ತೆ ಪಕ್ಕದಲ್ಲಿ ನಮ್ಗೆ ಏನು ಮಾಡಿದ್ವಿ, ನಾವು ಇಲ್ಲಿ ಅಡಿಕೆ ತೆಂಗನ್ನು ಹಾಕ್ಕೊಂಡಿದ್ದೀವಿ. ಆ ಕಡೆ ಅಡಿಕೆಗೂ ತೆಂಗುಗೂ ಒಂದು ಮೂವತ್ತಡಿ ಗ್ಯಾಪ್ ಇದೆ. ಇಲ್ಲಿ ಅಡಿಕೆ ಇರೋದ್ರಿಂದ ಇಲ್ಲಿ ತೆಂಗು ಹಾಕಿಲ್ಲ ನಾವು. ನೋಡಿ, ಆ ಅಡಿಕೆಯಿಂದ ಈ ತೆಂಗಿಗೆ ದೂರ ಇರೋದ್ರಿಂದ ಇಲ್ಲಿ ಜಾಗ ವೇಸ್ಟ್ ಆಗಬಾರ್ದು ಅಂತೇಳಿ ನಾವಿಲ್ಲಿ ತೆಂಗನ್ನು ಹಾಕಿದ್ದೇವೆ. ರಿಪೇರಿ ಆಯಿತು ಅಂತ ಹೇಳಿದ್ರೆ ನಮ್ಮ ಗಾಡಿ ಬರೋಕ್ಕೆ ಇಲ್ಲಿ ಅನುಕೂಲ ಆಗ್ತದೆ. ಇಲ್ಲೂ ಅಷ್ಟೇ, ಇಲ್ಲಿ ನೋಡಿ, ಇಲ್ಲೂ ಚರಂಡಿ ತೆಗೆದುಬಿಟ್ಟು ಎಲ್ಲ ಬಸಿಗಾಲುವೆಗಳು ಇದೆಲ್ಲ. ಮಹಾರಾಷ್ಟ್ರದಲ್ಲಿ ಶರ್ಮಾಜಿ ಅಂತ ಇದ್ದಾರೆ, ಅವರು ಎಲ್ಲ ಇಂಥ ಮೆಥಡ್ಗಳನ್ನ ಜನರಿಗೆ ಮಾಡಿ ಆ ರಾಜ್ಯದಲ್ಲಿ ಅವರು ಅದನ್ನು ಎಲ್ಲರಿಗೂ ತಿಳಿಸ್ತಾ ಇದ್ದಾರೆ. ಇಲ್ಲಿ ಚರಂಡಿ ತೆಗೆದು ಇಲ್ಲಿ ಮೇಲೆ ಹಾಕಿದ್ರೆ ಈ ಮಣ್ಣನ್ನೆಲ್ಲ ಇಂಗು ಗುಡ್ಡಿ ಥರ ಇಲ್ಲಿ ಇರ್ತದೆ. ಇಲ್ಲೂ ಬಸಿಗಾಲುವೆ ಥರ ಮಾಡ್ಕೊಂಡಿದ್ದೀವಿ. ಪ್ರತಿ ತೋಟದಲ್ಲೂ ಅಷ್ಟೇ, ನಿಮ್ಮದು ಒಂದೊಂದು ತೋಟದಿಂದ ಒಂದೊಂದು ಏರಿ ಬರ್ತಾ ಇದೆ ಅಂದರೆ ಅಲ್ಲೆಲ್ಲ ಬಸಿಗಾಲುವೆ ಮಾಡ್ಕೋಬೇಕು. ಇಲ್ಲಿ ಜಾಗ ನೋಡಿ, ಇಲ್ಲಿ ಈಗ ವಿಶಾಲವಾಗಿ ಇಲ್ಲಿ ಜಾಗ ಇಟ್ಕೊಂಡಿದ್ದೀವಿ. ಇಲ್ಲಿ ಏನಾದರೂ ಇಲ್ಲಿ ರಿಪೇರಿ ಗಿಪೇರಿ ಬರಬೇಕಾದ್ರೆ ನೋಡಿ, ಟ್ಯಾಕ್ಟ್ರಿಲಿ ಬಂದು ಆರಾಮಾಗಿ ರಿಪೇರಿ ಮಾಡಿಕೊಂಡು ಬೋರ್ವೆಲ್ನ ರಿಪೇರಿ ಮಾಡ್ಕೊಂಡು ಹೋಗ್ಬೋದು. ಇಲ್ಲೂ ಸ್ವಲ್ಪ ಜಾಗ ವಿಶಾಲವಾಗಿದೆ. ಇಲ್ಲೆಲ್ಲ ಮುಂದೆ ಬೇರೆ ಬೇರೆ ಗಿಡಗಳನ್ನೆಲ್ಲ ಇಲ್ಲಿ ಪ್ಲಾಂಟೇಶನ್ ಮಾಡ್ಬೋದು. ಇಲ್ಲಿ ಈ ಕರೆಂಟ್ ವೈರ್ ಇರೋದ್ರಿಂದ ನಾವು ಇಲ್ಲೇನು ಮಾಡಿದ್ದೀವಿ, ಇಲ್ಲೆಲ್ಲ ಪಾರಿಜಾತದ ಗಿಡಗಳನ್ನ ಹಾಕಿದ್ದೇವೆ. ಇಲ್ಲಿ ಎಸ್ ಬಿ ಎಮ್ ಹಾಕಿಲ್ಲ, ಪಾರಿಜಾತ ಮತ್ತು ಹೊಂಗೆ. ಇಲ್ಲಿ ವೈರ್ಗೆ ತಗೊಳ್ಳೋದ್ರಿಂದ ಇಲ್ಲಿ ಎಸ್ ಬಿ ಎಮ್ ಹಾಕೋಕ್ಕೆ ಬರೋಲ್ಲ. ಮತ್ತು ಇಲ್ಲಿ ಕೆಲವೊಮ್ಮೆ ಬೇರೆ ಆ ಕಡೆ ಜಮೀನಿಂದ ಜಮೀನು ಶೀತ ಬಂದಿರೋದ್ರಿಂದ ನೋಡಿ, ಈ ಜಟ್ರೋಪ ಹಾಗೇ ಇರ್ತದೆ, ಜಟ್ರೋಪ ಹಾಗೇ ಇರ್ತದೆ, ಇದು ಬೆಳವಣಿಗೆ ಆಗೋದಿಲ್ಲ. ಅದಕ್ಕೆಲ್ಲ ಇನ್ನು ನೆಕ್ಸ್ಟು ಅದಕ್ಕೆಲ್ಲ ಇನ್ನೊಂದು ಬೇರೆ ಒಂದು ಚಿಂತನೆಯನ್ನು ಮಾಡಬೇಕು ನಾವು. ಒಂದು ತೋಟದಲ್ಲಿ ಎಲ್ಲ ಕಡೆಯೂ ಒಂದೇ ಥರ ಬೆಳೆ ಇರೋಲ್ಲ. ಇದು ಪಾರಿಜಾತ, ಆಗಲೇ ಇದು ಕಾಯಾಗಿ ಹೂವಾಗಿತ್ತ, ಇದು ಹೂವಾಗಿತ್ತು, ಎಲ್ಲ ಕಾಯಾಗಿದೆ. ಇದು ಪಾರಿಜಾತ ಪ್ರತಿಯೊಬ್ಬರ ಮನೆಯಲ್ಲೂ ಒಂದೊಂದು ಪಾರಿಜಾತ, ಎರಡೆರಡು ಪಾರಿಜಾತದ ಗಿಡ ಇರಬೇಕು. ಇದ್ರದ್ದು ಎಲೆನ ಕಷಾಯ ಮಾಡಿ ಕುಡಿಯೋದ್ರಿಂದ ಕ್ಯಾನ್ಸರಿಂದ ಹಿಡಿದು ಕೆಮ್ಮಲವರೆಗೂ ವಾಸಿ ಮಾಡುವ ಶಕ್ತಿ ಮತ್ತು ಎಲ್ಲ ವೈರಲ್ಗಳನ್ನು ಕೊಲ್ಲುವಂಥ ಶಕ್ತಿ ಈ ಪಾರಿಜಾತದ ಗಿಡಕ್ಕಿದೆ. ಈಗ ಕರೋನಾ ಒಂದು ವೈರಲ್ ಬಂದಮೇಲೆ ಎಲ್ಲ ಓಡೋಗಿ ಸೇರ್ಕೊಂಡಿದ್ದೀವಿ. ಅದಕ್ಕೆ ತಮಿಳ್ನಾಡು ಸಿದ್ಧರು ಹೇಳ್ತಾರೆ, ಇನ್ನೂ ನೂರ ಮೂವತ್ತೊಂಬತ್ತು ವೈರಲ್ ಇದೆ ಅಂತೆ. ಆ ಎಲ್ಲ ವೈರಲ್ಗೆ ಒಂದೇ ಒಂದು ಔಷಧಿ ಭೂಮಿ ಮೇಲಿದೆ ಅಂದರೆ ಅದು ಪಾರಿಜಾತದ ಎಲೆ. ಪಾರಿಜಾತದ ಎಲೆಯನ್ನು ನಾಲ್ಕು ಎಲೆಯನ್ನು ತೆಗೆದು ತೊಳೆದ್ಬಿಟ್ಟು ಕಷಾಯ ಮಾಡಿ ಕುಡಿದ್ರೆ, ಕಷಾಯ ಅಂದರೆ ಗೊತ್ತಲ್ವ, ಒಂದು ಲೋಟ ನೀರಿಟ್ಟರೆ ನೂರು ಎಮ್ ಎಲ್ ಇಟ್ಟರೆ ಅದು ಐವತ್ತು ಎಮ್ ಎಲ್ ಆಗೋವರೆಗೂ ಕುದಿಸಿದ್ರೆ ನಿಧಾನದಲ್ಲಿ ಅದೇ ನಿಮಗೆ ಕಷಾಯ ಆಗಿ ಪರಿವರ್ತನೆ ಆಗ್ತದೆ. ಅದನ್ನು ಬೆಳಿಗ್ಗೆ ಬರೀ ಹೊಟ್ಟೆ ಕುಡಿದ್ಬಿಡೋದು. ಒಂದು ಎಂಟು ದಿನಕ್ಕೋ ಹತ್ತು ದಿನಕ್ಕೋ ಒಂದು ಸಲ ನೀವು ಅದನ್ನು ಬಳಸ್ಕೊಳ್ಬೋದು.
ಇಲ್ಲಿ ದೊಡ್ಡ ದೊಡ್ಡ ಮಾವು, ಮಾಗನಿ, ಹೆಬ್ಬೇವು, ಸಿಲ್ವರ್ ಎಲ್ಲ ಹಾಕೋಕ್ಕಾಗಲ್ಲ. ಅದಕ್ಕೆ ನಾವೇನು ಮಾಡ್ತೀವಿ, ಇಲ್ಲಿ ಪಾರಿಜಾತ ಮತ್ತು ಹೊಂಗೆ ಗಿಡಗಳನ್ನು ಇಲ್ಲಿ ಹಾಕ್ಕೊಂಡಿದ್ದೇವೆ. ಇಲ್ಲೂ ಕೂಡ ಅಷ್ಟೇ ಡ್ರಮ್ ಎಲ್ಲ ಇಲ್ಲಿದೆ. ಈ ಡ್ರಮ್ಗಳನ್ನೆಲ್ಲ ನೀವು ಬೇರೆ ಯಾವ್ದು ಯಾವುದಕ್ಕಾದ್ರೂ ಕೆಲಸಗಳಿಗೆ ಗೊಬ್ಬರ ಮಾಡೋದಕ್ಕಾಗಿ ನಾವು ಬಳಸ್ಕೊಳ್ಬೋದು. ತೋಟ ಚೆನ್ನಾಗಿ ಬರ್ತಾ ಇದೆ, ಬಂದಿದೆ. ಮೊದಲೇ ನಾವು ನಿಮಗೆ ನೋಡಿ, ಇದು ಅದೇ ಇದು ಪಾರಿಜಾತ, ಇದು ಹೂವು. ಈ ಹೂವದ ವಿಶೇಷ ಏನಪ್ಪ ಅಂದರೆ, ಎಲ್ಲ ಗಿಡಗಳದ್ದು ಹೂವನ್ನು ನಾವು ಗಿಡದಿಂದ ಕಿತ್ತು ಪೂಜೆ ಮಾಡಿದ್ರೆ ಇದು ನೆಲಕ್ಕೆ ಬಿದ್ದ ಮೇಲೆ ಪೂಜೆ ಮಾಡೋದು. ನೋಡಿ, ಈ ರೀತಿ ಇರ್ತದೆ, ರೆಡ್ಡು ಈ ಥರ ಕಲರ್ ಇರ್ತದೆ. ಇದು ಪಾರಿಜಾತ. ನೆಲಕ್ಕೆ ಬಿದ್ದ ಮೇಲೆ ಈ ಥರ ನೆಲಕ್ಕೆ ಬೀಳುತ್ತಲ್ವ, ಇದು ತೆಗೆದು ದೇವರಿಗೆ ಮುಡಿಸ್ಬೇಕು ಅಂತ, ಕೀಳಬಾರ್ದು ಅಂತ ಇದು ಹೀಗೆ. ಇದು ಹೊಂಗೆ. ಹೊಂಗೆ ಎಲೆನೂ ಭಾಳ ಒಳ್ಳೆಯ ಎಲೆ. ಹೊಂಗೆ ಬೀಜನ ಸುಟ್ಟುಬಿಟ್ಟು ಅದನ್ನು ಈಜಿಲನ್ನು ಪುಡಿ ಮಾಡಿಕೊಂಡು ಹಲ್ಲು ಉಜ್ಜಿದ್ರೆ ಹಲ್ಲು ಭಾಳ ಗಟ್ಟಿಮುಟ್ಟಾಗಿರ್ತದೆ. ನಮ್ಮ ಪೂರ್ವಿಕರು ಸಾವಿರಾರು ವರ್ಷಗಳಿಂದ ನಮಗೆಲ್ಲ ಹೇಳಿ ಹೋಗಿದ್ದಾರೆ. ನಾವು ಅದನ್ನೆಲ್ಲ ಮರೆತು ಇವಾಗ ವಿದ್ಯಾವಂತರಾಗಿ ನಾವೆಲ್ಲ ಕ್ವಾಲಿಫೈಡ್ ಪೀಪಲ್ ಆಗಿಬಿಟ್ಟು ಇವೆಲ್ಲ ಮರೆತು ಈಗಿನ ವಿಜ್ಞಾನಕ್ಕೆ ಸರಿ ಅಂತೇಳಿ ನಾವು ಕುಣಿಯುವಂಥ ಕಾಲ ಬಂದಿದೆ. ಇಲ್ಲೂ ಇಂಗು ಗುಂಡಿಯನ್ನು ಇಲ್ಲಿ ಮಾಡ್ಕೊಂಡಿದ್ದೇವೆ. ಇಲ್ಲಿ ಇಲ್ಲೂ ಮೇಲ್ಗಡೆ ಲಾವಂಚ ಇದೆ. ಆಗ ಭೂಮಿ ಮಣ್ಣು ಭದ್ರವಾಗಿ ಉಳಿಯುತ್ತೆ. ಸಣ್ಣ ಮಳೆ ಬಿದ್ರೂ ನೋಡಿ, ಇಲ್ಲೆಲ್ಲ ಇನ್ನು ಬರೀ ನಮಗೊಂದು ವರ್ಷಕ್ಕೆ ಒಂದು ಮೂರು ನಾಲ್ಕು ಮಳೆ ಬಿದ್ದರೆ ಸಾಕು, ನಮ್ಮ ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಇರೋದ್ರಿಂದ ಮತ್ತು ಇಷ್ಟು ಮರ ಗಿಡಗಳಿರೋದ್ರಿಂದ ಭೂಮಿ ತಂಪಾಗಿರ್ತದೆ. ಬೇಸಿಗೆಯಲ್ಲಿ ಜಾಸ್ತಿ ನೀರು ಕೊಡುವಂಥ ಅವಶ್ಯಕತೆ ಇಲ್ಲ. ಮತ್ತು ಎಲ್ಲರೂ ಮರ ಗಿಡಗಳನ್ನ ನಡ್ಕೊಳ್ಬೇಕು. ಮರ ಗಿಡಗಳೇ ಇವತ್ತು ಎಲ್ಲದಕ್ಕೂ ಆಧಾರ. ಮರ ಗಿಡಗಳು ಎಷ್ಟು ನಿಮ್ಮ ಜಮೀನಲ್ಲಿ ಜಾಸ್ತಿ ಇರ್ತದೋ ಅಷ್ಟು ವಾತಾವರಣ ತಂಪಾಗಿರ್ತದೆ, ಭೂಮಿಯಲ್ಲಿ ನೀರನ್ನು ಇಂಗಿಸ್ಕೊಳ್ತದೆ. ಅದು ಎಲೆ ಕಸ ಕಡ್ಡಿ ಎಲ್ಲ ಭೂಮಿಗೆ ಸೇರೋದ್ರಿಂದ ಆ ನೀರು ಭೂಮಿಯಲ್ಲಿ ಆರ್ಗಾನಿಕ್ ಕಾರ್ಬನ್ ಆಟೋಮೆಟಿಕ್ಕಾಗಿ ಇಲ್ಲಿ ಡೆವಲಪ್ ಆಗ್ತದೆ.